ಈ Aila Shree Sharada Bovi ಶಾಲೆ ಎನ್ನುವಂಥದ್ದು ಹಿಂದಿನಿಂದಲೂ ಯಕ್ಷಗಾನಕ್ಕೆ ಪ್ರಸಿದ್ಧಿ ಪಡೆದಂತಹ ಒಂದು ಶಾಲೆ. ಉದಾಹರಣೆಗೆ ಹೇಳುವುದಾದರೆ, ರಾಜ್ಯ ರಾಷ್ಟ್ರ ಪ್ರಶಸ್ತಿ ವಿಜೇತ ಉಪ್ಪಳ ಶ್ರೀ ಕೃಷ್ಣ ಮಾಸ್ಟರ್ ಅವರಿರುವಾಗಿನಿಂದಲೇ ಇಲ್ಲಿ ಯಕ್ಷಗಾನದ ಆ ಗಂಧ ಇತ್ತು. ಪ್ರತಿ ವರ್ಷ ಮಕ್ಕಳ ಆಟ ಇತ್ತು. ಅಷ್ಟು ಮಾತ್ರವಲ್ಲ, ಈ ತೀರ್ಥಮಾವಾಸ್ಯೆಯ ದಿವಸ ಪ್ರತಿ ವರ್ಷವೂ ಅವರು ತಾಳಮದ್ದಲೆ ಮಾಡಿಸ್ತಾ ಇದ್ದರು, ತಾಳಮದ್ದಳೆ. ಹಾಗಾಗಿ ಯಕ್ಷಗಾನದ ತವರೂರು ಅಂತಲೇ ಹೇಳ್ಬೋದು. ಉಪ್ಪಳ ಕೃಷ್ಣ ಮಾಸ್ಟ್ರು ಹಾಗೆ ಬಹಳ ಹೆಸರುವಾಸಿ. ನಾನು ಉಪ್ಪಳ ಕೃಷ್ಣ ಮಾಸ್ಟರ್ ಶಿಷ್ಯ, ಇದೇ ಶಾಲೆಯಲ್ಲಿ ಕಲಿತವ. ಹಾಗಾಗಿ ಈ ಶಾಲೆಗೆ ನನ್ನಿಂದಾಗುವಷ್ಟು ನಾನು ಯಕ್ಷಗಾನದ ಸೇವೆ ಸಲ್ಲಿಸುವಂಥದ್ದು. ನಾನು ಇಲ್ಲಿ ಮಾತ್ರ ಅಲ್ಲ, ಹಲವಾರು ಕಡೆ ತರಬೇತಿ ನೀಡ್ತಾ ಇದ್ದೇನೆ. ಏನೇ ಇರಲಿ, ಇವತ್ತಿನ ಈ ಶಾಲಾ ಮಕ್ಕಳ ಪ್ರದರ್ಶನದ ಬಗ್ಗೆ ಹೇಳುವುದಾದರೆ, ಕೇವಲ ಒಂದು ತಿಂಗಳಲ್ಲಿ ಈ ಮಕ್ಕಳನ್ನು ಸಿದ್ಧಗೊಳಿಸಿದ್ದೇನೆ. ಹೆಚ್ಚು ನಮಗೆ ಸಮಯಾವಕಾಶ ಸಿಗಲಿಲ್ಲ. ಕೇವಲ ಒಂದು ತಿಂಗಳಲ್ಲಿ ಮಕ್ಕಳಿಗೆ ತರಬೇತಿ ಕೊಟ್ಟು ಈ ಪ್ರದರ್ಶನ ನೀಡಲಾಗಿದೆ. ಮಕ್ಕಳದು ತುಂಬ ಲೋಪದೋಷ ಇರಬಹುದು, ಯಾಕೆಂದರೆ ಪ್ರೇಕ್ಷಕರು ಗಮನಿಸ್ತಾ ಇರ್ತಾರೆ, ಪ್ರೇಕ್ಷಕರಲ್ಲಿ ಒಳ್ಳೆಯ ವಿದ್ವತ್ತುಳ್ಳವರು ಇರ್ತಾರೆ. ಹಾಗಿರುವಾಗ ಏನೇ ತಪ್ಪಿದ್ರೂ ಕೂಡ ಅವರನ್ನು ಕ್ಷಮಿಸಿ ಆಶೀರ್ವದಿಸ್ತಾರಂತ ನನ್ನದೊಂದು ಭಾವನೆ. ಹಾಗಾಗಿ ಆಟ ಮುಗಿದ ಕ್ಷಣ ಎಲ್ಲರೂ ಬಂದು ನನ್ನನ್ನು ಹಾಗೂ ಮಕ್ಕಳನ್ನು ಬಹಳಷ್ಟು ಜನ ಅಭಿನಂದಿಸಿದ್ದಾರೆ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಅಂತ. ಅದೇ ರೀತಿ ಇನ್ನು ಮುಂದೆ ಕೂಡ ನಂದು ಒಂದು ಅನಿಸಿಕೆ ಏನು ಅಂದರೆ, ಈ ಶಾಲೆಯಲ್ಲಿ ಯಕ್ಷಗಾನ ಬೆಳಗಿ ಬರಬೇಕು. ಅದೇ ಶಾಲಾ ಮಕ್ಕಳ ಪೋಷಕರು ಕೂಡ ಯಕ್ಷಗಾನಕ್ಕೆ ಆದಷ್ಟು ಉಮೇದು ಕೊಟ್ಟು ಇಲ್ಲಿ ಯಕ್ಷಗಾನ ಇನ್ನು ಮುಂದೆ ಕೂಡ ಬೆಳಗುವಂತೆ ಆಗಬೇಕು ಅಂತ ನನ್ನೊಂದು ಅನಿಸಿಕೆ ಅಷ್ಟೇ. ಇದೆ ಯಕ್ಷಗಾನ ಗಂಡು ಕಲೆ, ಈಗೀಗ ಯಕ್ಷಗಾನ ವಿಶ್ವಗಾನ ಅಂತಲೂ ಮಾತಿದೆ. ಯಕ್ಷಗಾನದ ಮಹತ್ವದ ಬಗ್ಗೆ ಹೇಳುವುದಿದ್ರೆ, ಯಕ್ಷಗಾನ ಒಂದು ಆರಾಧನಾ ಕಲೆ, ದೇವತಾ ಆರಾಧನಾ ಕಲೆ. ಈ ಆರಾಧನಾ ಕಲೆಯನ್ನು ಇಲ್ಲಿ ನಾವು ಪ್ರದರ್ಶಿಸಿದ್ದೇವೆ. ಮತ್ತು ಯಕ್ಷಗಾನದ ಮಹತ್ವದ ಬಗ್ಗೆ ಹೇಳುವುದಾದರೆ, ಅನಾದಿ ಕಾಲದಿಂದಲೂ ಯಕ್ಷಗಾನ ನಾನಾ ಭಾಷೆಗಳಲ್ಲಿ ಪ್ರದರ್ಶಿತ ಆಗುತ್ತಿತ್ತು. ಇವಾಗ ತುಳು ಭಾಷೆ ಅಷ್ಟು ಮಾತ್ರವಲ್ಲ, ಈಗ ಯಕ್ಷಗಾನ ನಮ್ಮ ಕೇರಳ, ಕರ್ನಾಟಕ ಮಾತ್ರ ಅಲ್ಲ, ಹೊರ ದೇಶಗಳಲ್ಲಿಯೂ ಹೊರ ರಾಜ್ಯಗಳಲ್ಲಿಯೂ ಪ್ರದರ್ಶನಗೊಳ್ಳುತ್ತಾ ಇದೆ. ಇತ್ತೀಚೆಗೆ ಯಕ್ಷಗಾನದ ಪರಂಪರೆ ಸ್ವಲ್ಪ ಮಟ್ಟಿಗೆ ಲೋಪದೋಷ ಇದ್ದರೂ ಕೂಡ ಹೆಚ್ಚಿನವರು ಪರಂಪರೆಯನ್ನು ಅನುಸರಿಸ್ತಾ ಇಲ್ಲ. ಯಾಕೆಂದರೆ ಹೊಸ ಹೊಸ ಪ್ರಸಂಗಗಳು, ನವನವ ಪ್ರಸಂಗಗಳು ಬರ್ತಿರುವಾಗ ಅದಕ್ಕೆ ತಕ್ಕಂತೆ ಅಭಿನಯ ಮಾಡುವುದು, ಈ ರೀತಿಯಿಂದಲಾಗಿ ಯಕ್ಷಗಾನಕ್ಕೆ ಸ್ವಲ್ಪ ಆ ಪರಂಪರೆಗೆ ಧಕ್ಕೆ ಉಂಟಾಗ್ತಾ ಉಂಟು. ಯಕ್ಷಗಾನದ ಪರಂಪರೆಯನ್ನು ಉಳಿಸಿ ಬೆಳೆಸುವಲ್ಲಿ ನಾವು ಶ್ರಮಿಸ್ತಾ ಇದ್ದೇವೆ. ಹಾಗೆಂತ ಎಲ್ರಿಗೂ ಬುದ್ಧಿಮಾತು ಹೇಳಲಿಕ್ಕೆ ನಮಗೆ ಸಾಧ್ಯವಿಲ್ಲ. ಹೆಚ್ಚಾಗಿ ಮೇಳಗಳ ಆಟಗಳಲ್ಲಿ ಏನೇನೋ ಮಾಡ್ತಾರೆ. ಯಾಕೆಂದರೆ ಅವರ ಉದ್ದೇಶ ಏನಂದರೆ ಕಲೆಕ್ಷನ್ ಆಗಬೇಕು, ಸಂಪಾದನೆ ಆಗಬೇಕು, ಹೆಸರು ಬರಬೇಕು ಅನ್ನೋ ದೃಷ್ಟಿ ಮಾತ್ರ. ಅದೇನೇ ಇರಲಿ, ಯಕ್ಷಗಾನದ ಮೂಲ ಪರಂಪರೆಗೆ ಧಕ್ಕೆ ಬರದ ಹಾಗೆ ಅಭಿನಯಿಸಬೇಕು ಅನ್ನುವಂಥದ್ದು ನನ್ನ ಕಳಕಳಿ. ಈಗ ಈ ಶಾಲೆಯಲ್ಲಿ ಒಂದು 2-3 ವರ್ಷದ ಹಿಂದೆ ಕೂಡ ಯಕ್ಷಗಾನ ಆಗಿತ್ತಲ್ಲ, ಅದು ಯಾವ ಟೀಚರ್ ಇದ್ದದ್ದು? HM
Sujatha teacher.
Sujatha HM
Sudarshana ಎರಡು ಪ್ರದರ್ಶನ
ಇರುವಾಗ 2 ಸಲ ಇಲ್ಲಿ ಯಕ್ಷಗಾನ ಪ್ರದರ್ಶನ ಆಗಿದೆ. ಅದಕ್ಕೆ ಮುಖ್ಯ ಕಾರಣ ನನ್ನ ಆಪ್ತ ಮಿತ್ರರಾದಂಥ ಇವರು KP Nabha master ಅವರು. ಇವರು ಮನಸ್ಸು ಮಾಡದೇ ಇರ್ತಿದ್ರೆ ಯಕ್ಷಗಾನ ಕಲೆ ಅನ್ನುವಂಥದ್ದು ಈ ಶಾಲೆಯ ಯಕ್ಷಗಾನ ಅಲ್ಲಿಗೆ ನಿಂತು ಹೋಗ್ತಿತ್ತು. ಹಾಗಿರುವಲ್ಲಿ ಈ KP Nabha master ನನಗೆ ಹುರಿದುಂಬಿಸಿ ನನ್ನನ್ನು ಇತ್ತ ಸೆಳೆದು ಯಕ್ಷಗಾನವನ್ನು ಮುಂದುವರಿಸಬೇಕು ಅಂತ ಅವರ ಒತ್ತಾಯದ ಮೇರೆಗೆ ಇಲ್ಲಿ ಯಕ್ಷಗಾನ ಈ ಮಟ್ಟಕ್ಕೆ ಬಂದಿದೆ ಅಂತ ಹೇಳ್ತೇನೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಶಾಲೆಯಲ್ಲಿ ಯಕ್ಷಗಾನಾಸಕ್ತರು ಬಹಳ ಕಡಿಮೆ, ಯಕ್ಷಗಾನ ಗೊತ್ತಿದ್ದವರು ಕೂಡ ಕಡಿಮೆ, ಟೀಚರ್ಸ್ ಆಗಲಿ ಬೇರೆ ಸ್ಟಾಫ್ ಆಗಲಿ. ಇವರಿಗೆ ಸ್ವಲ್ಪ ಅದರ ಗಂಧಗಾಳಿ ಇರುವುದರಿಂದ, ಇವರಪ್ಪ ಭಾಗವತರಾಗಿದ್ದರು, ಏನೇ ಇರಲಿ ಅವರಿಗೆ ಯಕ್ಷಗಾನದ ಸ್ವಲ್ಪ ಗಂಧಗಾಳಿ ಇದೆ. ಆ ಕಾರಣದಿಂದಲಾಗಿ ಯಕ್ಷಗಾನದ ಆ ನಂಟು ಇವರನ್ನು ಬಿಟ್ಟು ಹೋಗಲಿಲ್ಲ, ಇನ್ನು ಮುಂದೆಯೂ ಬಿಟ್ಟು ಹೋಗಲಿಕ್ಕಿಲ್ಲ ಅಂತ ಭಾವನೆ. ಏನಿದ್ರು ಈ ಶಾಲೆಯಲ್ಲಿ ಯಕ್ಷಗಾನ ಈ ರೀತಿಯಾಗಿ ಮುಂದುವರಿಲಿಕ್ಕೆ ಕಾರಣ ನಮ್ಮ KP Nabha master ಅವರು ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.